ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮಹಿಳಾ ಸಬಲೀಕರಣದ ಉದ್ದೇಶದಿಂದಾಗಿ ರಸ್ತೆ ಬದಿಯಲ್ಲಿ ಮಹಿಳಾ ವ್ಯಾಪಾರಸ್ಥರಿಗೆ ಉಚಿತವಾಗಿ ಛತ್ರಿ ನೀಡುವ ಮುಖಾಂತರ ಮಹಿಳೆ ಮತ್ತು ಮಳೆ ಮತ್ತು ಬೇಸಿಗೆ ಕಾಲದಲ್ಲಿ ನಿರಂತರವಾಗಿ ವ್ಯಾಪಾರದಲ್ಲಿ ನಿರತರಾಗಿರುತ್ತಾರೆ. ಹವಾಮಾನ ವೈಪರೀತ್ಯದಿಂದ ರಕ್ಷಣೆಗಾಗಿ ಸಂಸ್ಕೃತಿ ಮಹಿಳಾ ಸೇವಾ ಸಂಸ್ಥೆಯ ವತಿಯಿಂದ ಸ್ವಸಹಾಯ ಸಂಘವು ನಿರಂತರವಾಗಿ ನಗರದ ಆಯ್ದ ಪ್ರದೇಶಗಳಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಕೊಡೆ ನೀಡಲಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ಸದಸ್ಯರಾದ ಕೀರ್ತಿ ರಮೇಶ್, ಪೂರ್ಣಿಮಾ ಸುನಿಲ್, ಅರ್ಚನಾ ಬಸವರಾಜ್, ಆಶಾ ರಮೇಶ್ ಮತ್ತು ಅಧ್ಯಕ್ಷರಾದ ಶ್ರೀದೇವಿ ಭೂಪಾಲ್ರವರು ಮತ್ತಿತರರು ಭಾಗವಹಿಸಿರುತ್ತಾರೆ.
ಬನ್ನಿ ಬನ್ನಿ.
ನಿಮ್ಗೆ ಅನಿಸ್ತಾ ಇದೆ ಇವಾಗ ನಾವು ಛತ್ರಿ ಕೊಟ್ಟಿದ್ದಕ್ಕೆ?
ಮಳೆನೂ
ಜೋರಾಗಿ ಹೇಳಿ.
ಚೆನ್ನಾಗಿ ವ್ಯಾಪಾರ ಮಾಡಿ, ಆಯ್ತಾ?
ನಿಮ್ಗೆ ಖುಷಿ ಆಯ್ತಾ? ನಿಮ್ಮ ಮುಖ ಕಾಣ್ತಿಲ್ಲ ವಿಡಿಯೋಗೆ. ಯಾರು ಮೂರು ಜನಕ್ಕೂ ಕೊಟ್ಬಿಟ್ಟು ಒಟ್ಟಿಗೆ ಫೋಟೋ ಬರಲ್ಲ.
ಆಯ್ತು ತಗೊಳ್ಳಿ.
ಚೆನ್ನಾಗಿ ಬರಲ್ಲ.
ಕ್ಲೋಸ್ ಮಾಡಿ ಅವ್ರಿಗಾಗಿ, ಆಮೇಲೆ ನೀವು ಕೊಡಿ.
ತಗೊಳಮ್ಮ. ಏನು ನಿಮ್ಮ ಹೆಸರು?
ಸಿಂಪಲ್ ಸಿಂಪಲ್.
ಏನು? ಹಂಗೆ ಕುಳ್ಗೆ ಇಲ್ವಲ್ಲ?
ಚೆನ್ನಾಗಿ ವ್ಯಾಪಾರ ಮಾಡಿ, ಉಪಯೋಗ ಆಗಿತ್ತಲ್ಲ, ಸಂತೋಷ ಆಯ್ತಾ?
ಒಳ್ಳೆ ಕ್ವಾಲಿಟಿ, ಯಾರಿಗೂ ಕೊಡ್ಬಾರ್ದು, ನೀವೇ ಉಪಯೋಗಿಸ್ಬೇಕು.
ಆಮೇಲೆ ಲೋಗೋ ಲೋಗೋ
ಏನಜ್ಜಿ ನಿಮ್ಮ ಹೆಸರು? ಜಯಮ್ಮ.
ಖುಷಿ ಆಯ್ತಾ ನಿಮ್ಗೆ? ದಿನ ತಗೊಂಡ್ಬರ್ತೀರಾ? ಮಳೆ ಬಂದ್ರೆ ಯೂಸ್ ಆಗುತ್ತೆ ನಿಮ್ಗೆ.
ಇಲ್ಲ ಇಲ್ಲ, ತರಕಾರಿ ಅಂತ ಚೆನ್ನಾಗಿ ಇರ್ಲಿಕ್ಕೆ. ಸಾಕಮ್ಮ.
ಖುಷಿ ಆಯ್ತಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? 40. ಯಾವ ಊರಿಂದ ಬರ್ತಾ ಇದ್ದೀರಾ?
ಇಟ್ಕೊಳ್ಳಿ ಮಳೆಗೆ. ಅವ್ರು
ಯಾರಿಗೂ ಕೊಡಬೇಡಿ ಆಯ್ತಾ, ನೀವೇ ಯೂಸ್ ಮಾಡಿ.
ಏನಮ್ಮ ನಿಮ್ಮ ಹೆಸರು?
ಮಹಾದೇವಮ್ಮ ಅಂತ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಸುಮಾರು 30 ವರ್ಷ, 40 ವರ್ಷ ಕಣವ್ವ.
ಯಾವ ಊರು ನಿಮ್ದು?
ನಾವು ಕೆಳಳೆಯವರು, ಜೈಪುರ. ಜೈಪುರ. ಜೈಪುರ.
ದಿನ ಅಲ್ಲಿಂದ ಬರ್ತೀರಾ?
ಅಲ್ಲಿಂದ ಬರ್ತೀವಿ.
ಚೆನ್ನಾಗಿ ವ್ಯಾಪಾರ ಆಗುತ್ತಾ?
ಅಲ್ಲ, ಈಗ ಮಳೆ ಬರ್ತಿದ್ದಲ್ಲ, ಛತ್ರಿ ಯಾಕೆ ತಂದ್ಕೊಡ್ಲಿಲ್ಲ ನೀವು?
ಛತ್ರಿ ಇಲ್ಲವ.
ಇಲ್ವಾ? ಇದು ಇಟ್ಕೊಳ್ಳಿ ಇವಾಗ.
ಆಯ್ತು.
ಸ್ವಾಮಿಗೊಂದು ಕೊಡಿ ಸರ್, ಅಲ್ಗೊಂದು ಕೊಡಿ ಎದುರುಗಡೆ ತರಕಾರಿ ನೋಡಿ ಮಳಲಿ.
ಒಳ್ಳೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? 20 ವರ್ಷದಿಂದ. ಒಬ್ಬರೇ ಮಾಡ್ತಾ ಇದ್ದೀರಾ? ನನ್ ಗಂಡನೂ ನಿಮ್ ಜೊತೆ ಇರ್ತಾನ? ನಿಮ್ಮ ಹೆಸರೇನು? ಪುಟ್ಟಮ್ಮ. ಪುಟ್ಟಮ್ಮ.
ಇವ್ರು ಪುಟ್ಟಗೆ ಇದ್ದಾರೆ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ? ಚಿಕ್ಕ ಒಂದು 50 ವರ್ಷ ಆಯ್ತಾ, 40 ವರ್ಷ ಆಯ್ತಾ? ನೋಡಿ ನೋಡಿ, ಅಲ್ಲಿ ನೋಡಿ, 40 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ ಪುಟ್ಟಮ್ಮ ಅವರು. ತುಂಬಾ ಖುಷಿಯಾಗಿದ್ದಾರೆ. ನಮ್ಮ ಅಂಬ್ರೆಲ್ಲ ತಗೊಂಡು ಒಳ್ಳೆ ಬಿಸ್ನೆಸ್ ಮಾಡ್ತಾರೆ.
ಈ ಕಡೆ ಬಸ್ರಾಗೆ.
ಏ, ಉಂಡು ಉಂಡು ಅಚ್ಚು. ಯಾಕೆ ಹೇಳ್ತೀರಾ? ಸಿಂಬಲ್ ನೋಡ್ಕೋ ಫಸ್ಟು.
ಮೇಲಿಟ್ಕೊಳ್ಳಿ, ಮೇಲಿಟ್ಕೊಳ್ಳಿ.
ಈ ತರ ಬನ್ರಿಪ್ಪ. ನಿಮ್ಮ ಹೆಸರೇನಮ್ಮ? ಮಹಾದೇವಮ್ಮ. ಎಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು? 12 ವರ್ಷ. ಎಲ್ಲಿ ಮನೆ ಇರೋದು? ಅಲ್ಲಿಂದ ಇಲ್ಲಿ ಬರ್ತೀರಾ? ಉದ್ರಿಡೆ.
ಯಾವ
ಸಂಸ್ಕೃತಿ ವುಮೆನ್ಸ್ ಕೇರ್ ಅಂತ. ನಾಗರತ್ನ. ಎಲ್ಲಿರೋದು? ಅಲ್ಲಿ ದಿನ ಬರ್ತೀರಾ ಇಲ್ಲಿಗೆ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಪ್ರೆಗ್ನೆಂಟಾ? ಹೌದಾ, ಸರಿ ಸರಿ, ಒಳ್ಳೇದಾಗ್ಲಿ.
ಈ ಕಡೆ ಒಂದು, ಈ ಕಡೆ ಒಂದಿಲ್ಲ.
ಅಯ್ಯೋ ಅಯ್ಯೋ ಹಳ್ಳಿ ಮುಖ, ಯಾವಾಗ ಬಂದ ಬೆಂಗಳೂರು ಪಕ್ಕ.
ಮೈಸೂರು ಪಕ್ಕ. ಮೈಸೂರು.
ಮೈಸೂರು ಪಕ್ಕ ಬಂದಿದ್ದಕ್ಕೆ.
ಇಲ್ಲಿ ದಿನ ಪ್ರೋಗ್ರಾಮ್ ನಡೀತದೆ, ಕೇಳ್ಕೊಂಡ್ ಕೇಳ್ಕೊಂಡ್ ಹಿಂಗ್ ಆಡ್ತಾ ಇರೋದು.
ಸಣ್ಣಮ್ಮ.
ಸಣ್ಣಮ್ಮ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು 25 ವರ್ಷ ಆಯ್ತು.
25 ವರ್ಷ. ಯಾವ ಏರಿಯಾದಿಂದ ಬರ್ತೀರಾ ನೀವು?
ನಾವು ಟಿ ಕಾಟೂರು, ಟಿ ಕಾಟೂರು, ಜೈಪುರ ಹೋಬ್ಳಿ.
ಓ, ಅಲ್ಲಿಂದ ಬರ್ತೀರಾ?
15 ಕಿಲೋಮೀಟರ್ ಆಯ್ತದವ್ವ.
ಅದೇ
ಓ, ದಿನ ಬರ್ತೀರಾ?
ದಿನ ಮೇಂಟೈನ್ ಮಾಡ್ಬೇಕು ಅವ್ವ.
ಚೆನ್ನಾಗಿ ಮಾಡ್ತಾ ಇದ್ದೀರಾ ಬಿಸ್ನೆಸ್?
ಬಿಸ್ನೆಸ್ ಮಾಡ್ತಾವೆ, ಬಿಸ್ನೆಸ್ ಮಾಡ್ತಾವೆಲ್ಲವ ಇಲ್ಲಿ ಆಸೆ ಕುಡ್ಸಿ.
ನಮ್ಮ ಅಂಬ್ರೆಲ್ಲ ಇಟ್ಕೊಟ್ರೆ ಜಾಸ್ತಿ ಬಿಸ್ನೆಸ್ ಆಗುತ್ತೆ.
ಹೆಸರು ಲಕ್ಷ್ಮಮ್ಮ ಅಂತ.
ಲಕ್ಷ್ಮಮ್ಮ.
ಡಿ ಸಾಲುಂಡಿ, ಮೈಸೂರು ತಾಲೂಕು, ಜೈಪುರದ ಹೋಬಳಿ, ಪೋಸ್ಟು ದನ್ಗಳ್ಳಿ, ಲಕ್ಷ್ಮಮ್ಮ ಶಿವಣ್ಣನಾಯ್ಕ.
ನೋಡಿದ್ರ, ನಿಮ್ಗೆ ಆಧಾರ್ ಕಾರ್ಡ್ ಬಂದ್ಮೇಲೆ ನಿಮಗ್ ಪೂರ್ತಿ ಅಡ್ರೆಸ್ ಹೇಳಕ್ ಬಂತು.
ಒಳ್ಳೇದಾಗ್ಲಿ, ಚೆನ್ನಾಗಿ ನೀವೆಲ್ಲ ಆಶೀರ್ವಾದ ಚೆಂದಾಗಿ ಒಳ್ಳೆ ಕೆಲಸ ಸಿಕ್ಕಿ ನಮ್ಗೆ ಬರೋ ವರ್ಷ ಗಂಟ ಇನ್ನೂ ನಮ್ಗೆ ಒಳ್ಳೇದಾಗಿ ನಮ್ಗೆ ಸಪೋರ್ಟ್ ಕೊಡಿ.
ಇನ್ನ ಏನಾದ್ರು ಕೊಡಿ. ಈಗ ನೀವು ಇಸ್ಕೊಂಡಿದ್ದೀರಾ ಅಲ್ವಾ?
ಹೌದು.
ನೀವು ಆದಷ್ಟು ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೇಕು.
ಆಯ್ತು.
ಮಾಡ್ತೀರಾ?
ಆಯ್ತು. ನಾನು 10 ರೂಪಾಯಿ ಕೊಡಕ್ಕಲ್ಲ, 1 ರೂಪಾಯಿ ಕೊಡ್ಲೇಬೇಕು. ಧನ್ಯನಾಗಿ ಯಾರ್ಯಾರು ಮಾಡ್ಲೇಬೇಕು. ಯಾರ್ಯಾರು ಏನಾರು ಬರ್ತಾರ.
ಯಾವ ಸಂಸ್ಥೆ?
ಬಂದೆ ನಾನು.
ಕೊಡ್ತೀವಿ ಅವ್ವ.
ಫಂಕ್ಷನ್ಗಳೆಲ್ಲಾರು ಬಂದ್ರೆ ಯಾರು ಪಾಪ ಆಗ್ಬಿಟ್ಟವ್ರೆ ಇಲ್ಲಿ.
ಅಂದಾದ ಚಂದಾದ ಮಾರ್ಯಂಗ ಚೆಲ್ಲಿದರು ಮಲ್ಲಿಗೆಯ.
ಕೇಳ್ಕೊಂಡು ಕೇಳ್ಕೊಂಡು ಸಿಂಗರ್ಗಳಾಗ್ಬಿಟ್ಟವ್ರೆ.
ಮಾದೇವ ಬರುವಾಗ ಮಳೆಲ್ಲ ಗಮ್ಮಂದು, ಮಳದ ಗರುಕ ಚೇಗರೆದ್ದು ತಿಂಗಳು ಮೊಳಗಿದವು.
ಏಯ್, ಎಲ್ಗೋ ಹೊಟ್ಟೋಯ್ತು.
ಆ,
ನೀಚೆ.
ಒಂದೊಂದು ಸ್ವಲ್ಪ ಒಂದೊಂದು.
ಸರಿ, ಒಳ್ಳೇದು.
ತಿಂಗಳು ಮೊಳಗಿದವೋ, ರಂಗೋಲಿ ಅರಳಿದವೋ, ಸ್ವಾಮಿ ಮದೇವ ಪೂಜೆಗೆಂದು ಬಾಳೆ ಬಾಗಿದವೋ. ಶಗುನ ಅಯ್ಯೋ.
ವುಮೆನ್ ಎಂಪವರ್ಮೆಂಟ್ ಥೀಮಲ್ಲಿ ವುಮೆನ್ ವೆಂಡರ್ಸ್ಗೆ, ಸ್ಟ್ರೀಟ್ ವೆಂಡರ್ಸ್ಗೆ ಅಂಬ್ರೆಲಾಸ್ ಕೊಡಬೇಕು, ಈ ರೈನಿ ಸೀಸನ್ಗೆ ಉಪಯೋಗ ಆಗುತ್ತೆ ಅಂತ ಒಂದು ಉದ್ದೇಶದಲ್ಲಿ ವುಮೆನ್ ಎಂಪವರ್ಮೆಂಟ್ ಪ್ರೋಗ್ರಾಮ್ನಿಂದ we are giving umbrellas to the street vendors today. ಒಂದು 20 ಜನಕ್ಕೆ ಕೊಡ್ತಾ ಇದ್ದೀವಿ as of now, and we ಇನ್ನೊಂದು 30 ಛತ್ರಿಗಳಿದೆ, ಅದು ಬೇರೆ ಮೆಂಬರ್ಸ್ಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅವ್ರ ಕಡೆ ಅಲ್ಲಿ ಇರೋರಿಗೆ, ಬೇರೆ ಬೇರೆ ಏರಿಯಾ ಅವ್ರಿಗೆ ಕೊಡ್ತಾರೆ. ನಮ್ದು ಇರೋದು ಮುಖ್ಯ ಉದ್ದೇಶ ವುಮೆನ್ ಎಂಪವರ್ಮೆಂಟ್ ಥೀಮು. ಈ ಇಯರ್ ನಮಗೂ ಸೀಮಾ ಅಂತ ಒಂದು ಇಟ್ಕೊಂಡಿದೀವಿ ಥೀಮು. ಸೀಮಾ ಅಂದ್ರೆ ಒಂದು ಸೊಸೈಟಿ ಫಾರ್ ವುಮನ್ ಅಂತ ಒಂದು, ಇ ಫಾರ್ ಎನ್ವಿರಾನ್ಮೆಂಟ್, ಇನ್ನೊಂದು E for economically backward, physically disabled people ಅಂತ. ಇದೆಲ್ಲ ನಾವು ಒಂದು ಥೀಮ್ ತರ ಇಟ್ಕೊಂಡು ಮಾಡ್ತಾ ಇದೀವಿ. ಸೊ ಈ ವುಮೆನ್ ಎಂಪವರ್ಮೆಂಟ್ ಥೀಮ್ ಕೆಳಗಡೆ ನಾವು ಅಂಬ್ರೆಲಾಸ್ ಕೊಡಬೇಕು ಸ್ಟ್ರೀಟ್ ವೆಂಡರ್ಸ್ಗೆ, ಲೇಡೀಸ್ಗೆ ಸಪೋರ್ಟ್ ಮಾಡಬೇಕು, ಕಾನ್ಫಿಡೆಂಟ್ ಆಗಿ ಬಿಸ್ನೆಸ್ ಮಾಡಬೇಕು. ಅವರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಆ ಕಷ್ಟದಲ್ಲಿ ನಾವೊಂದು ಸ್ಮಾಲ್ ರೈನ್ ಡ್ರಾಪ್ ಆಗೋಣ ಅಂತ ಒಂದು ಉದ್ದೇಶದಿಂದ ನಾವಿದು ಮಾಡ್ತಾ ಇದ್ದೀವಿ. ಸೊ, ಸಂಸ್ಥೆಯಲ್ಲಿ 250 ಜನ ಲೇಡೀಸ್ ಇದೀವಿ. ಒಂದು 22 ಜನ ಡೈರೆಕ್ಟರ್ಸ್ ಇದೀವಿ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಾಸ್ ಅಲ್ಲಿ ಇದ್ದಾರೆ ಮೈಸೂರಲ್ಲಿ. ಅಂಡ್ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರೇ ಓನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅದು ಸ್ಮಾಲ್ ಹೆಲ್ಪ್ ನಮಗೆ ಸೊಸೈಟಿಗೆ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಾವು ಪ್ರೋಗ್ರಾಮ್ 11 ಇಯರ್ಸ್ ಇಂದ ನಾವಿದ್ದೀವಿ ಸರ್ವಿಸ್ ಮಾಡ್ತಾ, 12 ಇಯರ್ಸ್ ಆಯ್ತು ಈಗ.
ಅರೌಂಡ್ 12 ಇಯರ್ಸ್ ಆಯಿತು. 2,000 ಪ್ರಾಜೆಕ್ಟ್ ಮಾಡಿದ್ದೀವಿ. ಇದು ಈ ವುಮೆನ್ ಎಂಪವರ್ಮೆಂಟ್ಗೋಸ್ಕರ ಈ ಥೀಮು. ಇಯರ್ ಎಲ್ಲ ನಾವು ವುಮೆನ್ ಎಂಪವರ್ಮೆಂಟ್ಗೆ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಬರೋದು ನಾವೊಂದು ಲೇಡೀಸ್ಗೂ ಎಕ್ಸಿಬಿಷನ್, ವುಮೆನ್ ಎಂಟರ್ಪ್ರಿನರ್ಸ್ಗೆ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ, ಮೇ ಬಿ ಸೆಪ್ಟೆಂಬರ್, ಅಕ್ಟೋಬರಲ್ಲಿ. ಅದನ್ನು ನಾವು ನಿಮ್ಮ ಮುಂದೆ ಹೇಳ್ತೀವಿ ಹೆಂಗು ಅಂತ. ಛತ್ರಿಗಳಿಗೆ ಒಂದು ಮಿನಿಮಮ್, ಇದು ಇಂಪೋರ್ಟೆಡ್ ಛತ್ರಿ ಸರ್, ಆ್ಯಂಡ್ ನಮ್ಮದು ಅಲ್ಲಿ ಲೋಗೋ ಎಲ್ಲ ಹಾಕಿಸಿ ಎಲ್ಲಿ ಕೊಡೋಕ್ಕೆ ಒಂದು 600 ರೂಪಾಯಿ ತನಕ ಆಗುತ್ತೆ ಮಿನಿಮಮ್. ಹೌದು ಸರ್. ಯೂಸ್ ಯೂಸ್ ಹಾಗೆ ಅವ್ರಿಗೆ, ಬಿಸ್ನೆಸ್ ಮಾಡೋರಿಗೆ ಕೊಡಬೇಕು ಅಂತ ಒಂದು ಉದ್ದೇಶದಿಂದನೇ ನಾವು ಕೊಡ್ತಾ ಇರೋದು ಇದು. 100% sir, 100% imported quality ಅದು. ಕವರಿಂಗು ಮಾಡ್ಬೋದು, ಕವರು ಮಾಡ್ಬೋದು. ಅದು ಶೀಲ್ಡು ಇದೆ. ಆಗುತ್ತೆ, ಮಳೆ ಬಿಸಿಲಿಗೆ ಎರಡೂ ಆಗುತ್ತೆ ಸರ್. ಹೇಳಿದ್ನಲ್ಲ, ಈಗ ನಾವೊಂದು ಎಕ್ಸಿಬಿಷನ್ ಮಾಡಬೇಕು ಅಂತ ಇದ್ದೀವಿ ವುಮೆನ್ ಎಂಟರ್ಪ್ರಿನರ್ಸ್ಗೆ. ಸೊ ಖುಷಿ ಫ್ಲೀ ಕಾರ್ನಿವಾಲ್ ಅಂತ. ಸೊ ಒಂದು ಸೀಸನ್ ಆಗಿದೆ, ಸೀಸನ್ 2 ಮಾಡಬೇಕು. ಈಗ ಅಕ್ಟೋಬರಲ್ಲಿ ನಾವು ಮಾಡಬೇಕು ಅಂತ ಇದ್ದೀವಿ. ಮುಂದಕ್ಕೆ ಅದೊಂದು ಇದೆ. ಆ್ಯಂಡ್ ಒಂದು ಸ್ಕೂಲ್ ಅಡಾಪ್ಷನ್ ಮಾಡಬೇಕು ಅಂತ ಇದ್ದೀವಿ. ಮೋಸ್ಟ್ಲಿ ಬಳ್ಳಾರಿ ಸರ್ಕಲಲ್ಲೇ ಒಂದು ಸ್ಕೂಲ್ ಅಡಾಪ್ಟ್ ಮಾಡ್ಕೋಬೇಕಂತಿದ್ವಿ. ಆಗಸ್ಟ್ 15ಗೆ ಸುಮಾರು ಕಾಂಪಿಟೇಷನ್ಸ್ ಇಡಬೇಕು ಅಂತ ಇದ್ದೀವಿ ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳಿಗೆ. And girl child education promotion ಮಾಡ್ತೀವಿ. ಹೇಳಿದ್ನಲ್ಲ, ವುಮೆನ್ ಎಂಪವರ್ಮೆಂಟ್ ನಮ್ಮ ಥೀಮ್ ಅಂತ. ಎಲ್ಲರೂ ಗರ್ಲ್ಸ್, ವುಮೆನ್ಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ನಾನು ಪ್ರೆಸಿಡೆಂಟ್ ಶ್ರೀದೇವಿ ಭೂಪಾಲಮ್ಮು, ಸೆಕ್ರೆಟ್ರಿ ಕೀರ್ತಿ ರಮೇಶು, and secretary managing committee Purnima Sunil, service vice president Archana Basavaraju and service director Asha Ramesh.
ನಿಮ್ಗೆ ಛತ್ರಿ ಕೊಟ್ಟಿದ್ದೀವಿ. ಹಂಗನ್ಬಿಟ್ಟು ನಾವು ತೋರಿಸ್ಕೊಳ್ತಾ ಇರೋದು ಅನ್ನೋ ಥರ ಏನಲ್ಲ. ನಿಮಗೆ ನೀಡ್ ಇದೆ ಅಂತ ನಾವು ಕೊಡ್ತಾ ಇದೀವಿ. ಅದೇ ರೀತಿನೇ ನಿಮ್ ಕೈಲಿ ಆಗದಷ್ಟು ನಿಮ್ನ ಬೇರೆಯವ್ರಿಗೆ ನೀಡಿರೋರ್ಗೆ ನೀವು ಸಹಾಯ ಮಾಡಿ ಅನ್ನೋ ಒಂದು ಇಂಟೆನ್ಷನ್ ನಾವು ಇಟ್ಕೊಂಡ್ಬಿಟ್ಟು ಇದು ಮಾಡ್ತಾ ಇದೀವಿ. ತುಂಬಾ ಒಳ್ಳೆ ಕ್ವಾಲಿಟಿ ಛತ್ರಿ. ಸೊ ಸುಮ್ಮನೆ ಕೊಟ್ಟಿದ್ದೀವಿ ಅಂತ ನೀವು ಬಿಸಾಕೋ ಥರ ಏನು ಇದು ಮಾಡಬೇಡಿ, ಯೂಸ್ ಮಾಡ್ಕೊಳ್ಳಿ.